ಸ್ವಾಮಿ, ಚಾ ತೆಗೆದುಕೊಳ್ಳಿ, ಚಾ ಕುಡಿಯಿರಿ.
ಬಾ ಶಾಂತ, ನಿಂದಾಯ್ತಾ?
ಸ್ವಾಮಿ, ಇಂದು ಸೋಮವಾರ ಆಗಿದೆ. ಸೋಮ ಸಮಾರ ಎಂದು ನಾನು ಉಪವಾಸ ಇದ್ದದ್ದು ನಿಮಗೆ ಗೊತ್ತಿಲ್ಲವೇ?
ಓಹೋ, ಎಲ್ಲವೂ ಶಿವನಿತ್ಯ ಶಾಂತ. ಕಷ್ಟ ಬಂದಾಗ ಬಾ ಎಂದು ಕೂಗಿ ಕರೆದರೆ ಅದ್ಯಾವುದೋ ರೂಪದಲ್ಲಿ ಬಂದು ಭಕ್ತರ ಆಸೆಯನ್ನು ಪೂರೈಸುವ ಆ ನನ್ನಪ್ಪ ಕರುಣಾಸಾಗರ ಶಿವ ದೊಡ್ಡವನು ಶಾಂತ. ಸಮುದ್ರ ಮಂಥನ ಕಾಲದಲ್ಲಿ ಕಾಲಕೂಟ ವಿಷವನ್ನು ಕುಡಿದು ವಿಷಕಂಠನಾದ. ದಶಕಂಠನ ಸಾವಿನ ನಂತರ ಜೋಡಿ ಶಿವಲಿಂಗವಾಗಿ ಶ್ರೀರಾಮನಿಂದ ಪೂಜೆಗೊಂಡವನ ಮಹಿಮೆ ಅಪಾರದ ಶಾಂತ.
ಸ್ವಾಮಿ, ಶಂತ ಶಿವ ಪಾರ್ವತಿ ಇದ್ದರು, ಈ ನಿಮ್ಮ ಶಂತ ಸಂಸಾರದಲ್ಲಿ ಕಷ್ಟ ಸುಖ ಇದ್ದರು ಅದೇನಂತ ಯಾಕೆ ನನ್ನ ಮುಂದೆ ಹೇಳೋದಿಲ್ಲವೇ ನೀವು?
ಹೌದು ಶಾಂತ, ನಾನೀಗ ನಾಲಿಗೆ ಇಲ್ಲದ ಮೂಕನಾಗಿದ್ದೇನೆ, ಕಣ್ಣಿಲ್ದು ಕುರುಡನಾಗಿದ್ದೇನೆ. ನಿಜ ಹೇಳಬೇಕೆಂದರೆ
ಸ್ವಾಮಿ, ನನಗೆ ಎಲ್ಲವೂ ತಿಳಿದಿದೆ. ಆ ಬ್ರಹ್ಮ ಲಿಖಿತವಾದ ಬಂದಿರುವಾಗ ಅದು ಯಾರ ಕೈಯಿಂದ ತಪ್ಪಿಸಕ್ಕೆ ಸಾಧ್ಯವಿಲ್ಲದ ಮಾತು. ಹೇಳಿ ಸ್ವಾಮಿ, ನಿಮ್ಮ ಕಷ್ಟ ಸುಖ ಏನಿದ್ದರೂ ನಾನು ತಿಳಿದುಕೊಳ್ತೇನೆ. ಯಾಕೆ ನಾನಿಮ್ಮ ಅರ್ಧಾಂಗಿನಲ್ಲವೇ?
ಅರ್ಧಾಂಗಿ. ನೋಡು ಶಾಂತ, ಹೊಸ ಮೊದಲಿಗಿತ್ತಿಯಾಗಿ ನನ್ನ ಮನೆ ಪ್ರವೇಶಿಸಿದ ನಿನಗೆ ಪ್ರಥಮ ರಾತ್ರಿಯಿಂದ ಹಿಡಿದು ಇಲ್ಲಿಯವರೆಗೆ ಅನೇಕ ವರ್ಷಗಳ ಕಾಲ ನಿನಗೆ ಸುಖ ಭೋಗದ ಲಾಲಾಸೆಯನ್ನು ತೀರಿಸಿದ ನನ್ನಂತ ನಾಮರ್ಥ ಯಾರಿದ್ದಾರೆ ಶಾಂತ ಈ ಜಗದಲ್ಲಿ?
ಸ್ವಾಮಿ!
ಹೌದು ಶಾಂತ, ಹೌದು. ಒಂದು ಹೆಣ್ಣಿಗೆ ನಿಜವಾಗಿ ಬೇಕಾಗಿದ್ದು ಸಂಪತ್ತಲ್ಲ, ಸಾರ್ವಭೌಮತೆಲ್ಲ, ಅಧಿಕಾರವಲ್ಲ ಶಾಂತ. ಆ ಹೆಣ್ಣು ರೂಪವತಿಯಾಗಿದ್ದರೂ ಆ ಹೆಣ್ಣಿಗೆ ಬೇಕಾಗಿದ್ದು ನಿಜವಾಗಿ ಬೇಕಾಗಿದ್ದು ದಾಂಪತ್ಯ ಸುಖ ಶಾಂತ, ದಾಂಪತ್ಯ ಸುಖ. ಆ ಸುಖವನ್ನೇ ನಾನು ನಿನಗೆ ಇಲ್ಲಿ ಇಲ್ಲಿವರೆಗೆ ಕೊಡದವನಾಗಿದ್ದೇನೆಂದರೆ ನನ್ನಂತ ನಾಮರ್ಥ ಯಾರಿದ್ದಾರೆ ಶಾಂತ ಈ ಜಗದಲ್ಲಿ? ನನ್ನಂತ ನಾಮರ್ಥ ಯಾರಿದ್ದಾರೆ?
ಸ್ವಾಮಿ, ನೀವು ಪಾಪಿಗಳ ಸ್ವಾಮಿ, ನೀವು ಪಾಪಿಗಳಿಂದ ನೋಡಿ, ನನ್ನ ಕೈ ಹಿಡಿದು ನನಗೆ ಬಾಳು ಕೊಟ್ಟು ಅಮಾರವಾದ ಮಾಂಗಲ್ಯ ಕೊಟ್ಟಿರುವ ನನ್ನ ಪಾಲಿನ ದೇವರು ನೀವು.
ದೇವರು.
ನಾನು ದೇವರೇ ಶಾಂತ. ಭೂತಾಯಿ ಬಾಯಿ ತೆರೆದು ತನ್ನೊಡಲ ಸೀಳಿ ನಿಂತರು ಕತ್ತಲೆ ಕಾರ್ ಮೋಡ ಕವಿದು ಗುಡುಗು ಮಿಂಚುಗಳಿಲ್ಲದೆ ಉತ್ತರಿ ಮಳೆ ಬಿತ್ತರಿಸಿ ಹೋದವನೆಂದರೆ ಅಂತವ ನಿನ್ನ ದೇವರ ಶಾಂತ. ಶಾಂತ, ನಿಂತ ನೀರಿನಂತೆ ಶಾಂತವಾಗಿ ತನ್ನ ಕಾಂತರಾಯನ ಕೈ ಹಿಡಿದು ಅವಳು ಬಿಗಿದಪ್ಪಿಕೊಂಡಾಗ ಮುತ್ತಿನ ಮಳೆಗರೆಯದೆ ಹೆಳವನಂತೆ ನೆಲ ಹಿಡಿದು ಬಿದ್ದುಕೊಂಡವ ಈತ ನಿನ್ನ ದೇವರ ಶಾಂತ. ಅಲ್ಲ ಶಾಂತ, ನಾ ದೇವರಲ್ಲ, ನಿನ್ನ ಪಾಲಿಗೆ ಹೇಡಿಯಾಗಿ ಬಂದ ಪುರುಷಹೀನ ಶಾಂತ ನಾನು, ಪುರುಷಹೀನ.
ನೋಡಿ
ಕ್ಷಮಿಸಿಬಿಡು ಶಾಂತ, ನನ್ನನ್ನು ಕ್ಷಮಿಸಿಬಿಡು.
ನೋಡಿ ಸ್ವಾಮಿ, ಕ್ಷಮಿಸುವಂತ ತಪ್ಪು ನೀವೇನು ಮಾಡಿದ್ದೀರಾ ಸ್ವಾಮಿ? ನೀವೇನು ಆಡೋ ಮಾತು ಇದ್ರೆ ಅದು ನನ್ನ ಪ್ರಾರಬ್ಧ ಕರ್ಮಾದೇವಿ. ನೀವೆಷ್ಟಾದ್ರೂ ನನ್ನ ಪತಿ ಪರದೇವಾದಿವಿ ಸ್ವಾಮಿ.
ನೋಡು ಶಾಂತ, ಪ್ರಾರಬ್ಧ ಕರ್ಮವೆಂದು ಪತಿಯೇ ಪರದೈವವೆಂದು ನೀ ನನ್ನ ನಂಬಿ ಕುಳಿತು ಹರೆಯದ ಈ ನಿನ್ನ ಜೀವನ ಹಾಳು ಮಾಡಿಕೊಳ್ಳಬೇಡ ಶಾಂತ. ನಾನೆಷ್ಟೇ ಡಾಕ್ಟರ್ ಸಲಹೆಯಂತೆ ಪಡೆದರು ನನ್ನ ಮರ್ಮಾಂಗಕ್ಕೆ ಬಿದ್ದ ಪೆಟ್ಟು ಸುಧಾರಿಸುತ್ತಿಲ್ಲ ಶಾಂತ, ಸುಧಾರಿಸುತ್ತಿಲ್ಲ. ಅದಕ್ಕಾಗಿ ನೀ ನನಗೊಂದು ಮಾತು ನಡೆಸಿಕೊಡು ಶಾಂತ. ನಾ ಕಟ್ಟಿದ ಈ ತಾಳಿಯನ್ನು
ಸ್ವಾಮಿ,
ನನಗೊಪ್ಪಿಸಿ ಬೇರೊಬ್ಬ ಗಂಡನನ್ನು ಮಾಡಿಕೊಂಡು ಬಿಡು ಶಾಂತ.
ಸ್ವಾಮಿ ನೋಡಿ, ಹಿಂದೆ ನೀವು ಮಾತನಾಡಿದ್ದೆ ಆದ್ರೆ ನಿಜಕ್ಕೂ ಹೇಳ್ತಾ ಇದ್ರಿ, ನನ್ನ ಮೇಲೆ ಆಡಿ ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ಹೇಳ್ತೀವಿ.
ಶಾಂತ
ನೋಡಿ ಸ್ವಾಮಿ, ಹಿಂದಾದಿದ್ದು ಯಾರ ಸಲುವಾಗಿ? ಆ ದೇವರ ದಪ್ಪಳಿಕೆಗೋಸ್ಕರ, ನನ್ನ ಹೆತ್ತವರು ತನ್ನ ಮಾನ ಮರ್ಯಾದೆಗೋಸ್ಕರ ಶನಿಯ ಸೀಲ ಸಿಂಗರೆಂದು ಪ್ರಾಣವನ್ನು ಬಿಟ್ಟರು. ಅಷ್ಟೇ ಇಲ್ಲ, ಅವರು ಅವರಿಂದಲೇ ಪ್ರಾಣ ಬಿಟ್ಟಾಗ ಅವರ ಕಿತ್ತಿಗೆ ಬೆಂಕಿತ್ತರು ನೀವೇ. ನೋಡಿ ಸ್ವಾಮಿ, ಅವರ ಮಾತಿನಂತೆ ನನ್ನನ್ನು ಮಡದಿಯಾಗಿ ಸ್ವೀಕರಿಸಿಕೊಂಡು ಬಂದಿದ್ದೀರ. ಅಂದಾಗೆ ನೀವು ಆ ಮಾತು ಅಂದು ಬಿಟ್ರೆ ಸ್ವಾಮಿ.
ಶಾಂತ ಶಾಂತ ಶಾಂತ,
ಹೌದು ಸ್ವಾಮಿ, ಆ ವಚನ ಭ್ರಷ್ಟ ಆಗಿದ್ದು ನನ್ನ ಸಲುವಾಗಿ ಅಷ್ಟೇ ಅಲ್ಲ, ಆ ಗೌಡನ ದಪ್ಪಳಿಗೆಗೋಸ್ಕರವಾಗಿ. ಸ್ವಾಮಿ, ನನ್ನಿಂದ ಚಿತ್ರ ವಿಷಯ ಅಂದ ಮೇಲೆ ಅದು ಹೆಣ್ಣಾದ ನನಗೆ ತಿಳಿದಿಲ್ವೇ ಸ್ವಾಮಿ?
ಅಳಬೇಡ ಶಾಂತ, ಅಳಬೇಡ.
ಹೌದ್ರಿ, ನನಗಾಗಿ, ನನ್ನ ಎತ್ತರ ಮಾತಿಗಾಗಿ ನಿಮ್ಮ ಜೀವನ ಎತ್ತು ಮಾಡಿದ್ದೀರಾ. ಅಂಥದ್ರಲ್ಲಿ ನಾನು ತ್ಯಾಗ ಮಾಡಿ ಮತ್ತೊಬ್ಬರ ಜೊತೆ ಮಾಂಗಲ್ಯ ಕಟ್ಟಿಸಿಕೊಂಡು ಅವ್ರ ಜೊತೆ ಕಾಮದಿಂದ ಸುಖವಾಗಿರ್ಬೇಕೆ ಸ್ವಾಮಿ? ಆ ರೀತಿ ಮಾಡಿದೆ ಆದ್ರೆ ಆ ದೇವರನ್ನ ಮೆಚ್ಚುವಡೆ ಇಲ್ಲ ಸ್ವಾಮಿ, ಅದೆಂದಿಗೂ ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವೇ ಇಲ್ಲ. ಜೀವನ ಹೊತ್ತು ಬೇರೆ ಗಂಡಸರು ಯಾವ ಪುರಪುರುಷದಿಂದ ಹೋಗುವುದಿಲ್ಲ. ಇದು ನಿಮ್ಮ ಪಾದ ಸಾಕ್ಷಿ
ಶಾಂತ, ಎಂತ ಕಠೋರದ ಮಾತನಾಡುತ್ತಿರುವೆ ಗೊತ್ತಾ ನೀನು? ಈ ಕಾಲ ಕಲಿಕೆಯ ಕಾಲ, ತಿರುವು ಮುರುವಿನ ಕಾಲ, ಮಾತು ಮರೆತು ಹೋಗುವ ಕಾಲದಲ್ಲಿ ತನ್ನ ಮಗಳನ್ನೇ ಮೋಹಕ ರೂಪದಲ್ಲಿ ನೋಡುವ ಈ ಸಮಾಜದಲ್ಲಿ ಅದು ನಿನ್ನ ಶಾಂತನ ಶಾಂತ.
ನೋಡು ಸ್ವಾಮಿ, ಸಾಧ್ಯನ ಮಾತಾಡು, ಸಾಧ್ಯ ತೋರಿಸುವುದೇ ಹೆಣ್ಣಿನ ನಿಜಕ್ಕೂ ಧರ್ಮ ಸ್ವಾಮಿ, ಧರ್ಮ. ಆ ಮುರ ಅಖಂಡೇಶ್ವರ ಸಾಕ್ಷಿಯಾಗಿ ನನ್ನ ಮಾತಿನ ಸಾಕ್ಷಿ ಹೇಳ್ತಾ ಇದ್ರಿ, ಮಾತು ಸತ್ಯ ಸ್ವಾಮಿ, ಸತ್ಯ.
ನೋಡು ಶಾಂತ, ಹಾಗಾದರೆ ನನ್ನ ಮಾನಸಿಕ ಪುರುಷತ್ವ ಸುಧಾರಿಸುವವರೆಗೂ ಈ ವಿಷಯ ನಮ್ಮಿಬ್ಬರ ಹೊರತು ಬೇರೆ ಯಾರಿಗೂ ತಿಳಿಯಬಾರದು. ಯಾಕಂದರೆ ಪರಸ್ತ್ರೀಯರನ್ನು ತಮ್ಮ ಕಾಮದ ದೃಷ್ಟಿಯಲ್ಲಿ ವೀಕ್ಷಿಸುವ ಈ ಕಾಲದಲ್ಲಿ ಈ ನಿನ್ನ ಶೃಂಗಾರವಾದ ಶೀಲಕ್ಕೆ ಬಂಗಾರದ ಬೆಲೆ ತರಬೇಕು. ಈ ಅಸುರ ಸಮಾಜದಲ್ಲಿ ಅವರ ಮಾಂಗಲ್ಯದ ಕಣಿಯಾಗಿ ಮುಂದೆ ಈ ಮನೆಯಲ್ಲಿ ಬೆಳ್ಳಿ ತೊಟ್ಟಿಲು ತೂಗುವೆನೆಂದು ನನಗೆ ಮಾತು ಕೊಡ್ತೀಯ ಶಾಂತ?
ಸ್ವಾಮಿ, ಸತ್ಯವಾದ ಮಾತನ್ನೇ ನೀವೇ ಕೇಳಿದ್ದೀರಾ. ಆ ಸತ್ಯ ಸಾವಿತ್ರಿ ತನ್ನ ಯಮನಿಂದ ಹೊರಪಡೆದುಕೊಂಡಿದ್ದೀವಿ. ಅದರಂತೆ ನನ್ನ ಗಂಡನಿಂದಲೇ ಹೆಸರು ಉಳಿಸಿಕೊಂಡು ಹೆಣ್ಣಿಗೆ ಸೀರೆ ಸಿಂಗಾರ, ಗಂಡಿಗೆ ಬತ್ತಿ ಬಂಗಾರ ಎಂದು ನಿಮ್ಮ ಹೆಸರು ತೋರ್ತೀನಿ. ಮತ್ತೆ ನಿಮ್ಮ ಪಾದ ಮುಟ್ಟಿ ಹೇಳ್ತೀನಿ.
ಎದ್ದೇಳು ಶಾಂತ, ಇದು ಮೆಚ್ಚಿದೆ ಈ ನಿನ್ನ ಪತಿಯ ಭಕ್ತಿಗೆ. ಈ ನಿನ್ನ ಅಮರವಾಣಿ ಈ ಸಮಾಜದ ಮಹಿಳೆಯರಿಗೆ ಚಿರಕಾಲ ಉಳಿಯಲಿ. ಹಾ, ಎಲ್ಲಿ ಶಾಂತ ನಗು? ಆ ನಗುವಿನ ನಲ್ಮೆಯೊಂದಿಗೆ ಒಂದು ಪ್ರೇಮ ಗೀತೆಯನ್ನು ಹಾಡಬಾರದೆ?
ಆಯ್ತು ರಾಜ, ದಿನ ಮಾತಿಂತೆ ಖಂಡಿತ ಆಡುತ್ತೇನೆ.
ಅರಬಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಗಿದೆ ಎನ್ನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಗಿದೆ ಎನ್ನಿಸುತ್ತಿದೆ.
ಪ್ರೇಮದ ಭಾವಕ್ಕೆ ಪ್ರೀತಿಯ ರಾಗಕ್ಕೆ ಮೌನದ ಗೀತೆಯ ಹಾಡುತ್ತೀರೇ, ಸರಸದ ಸ್ನೇಹಕ್ಕೆ ಒಲವಿನ ಕಾಣಿಕೆ ನೀಡಲು ಆಧಾರವು ಅರಳುತ್ತೀರೇ, ಎಂದಿಗೂ ಹೀಗೆ ಬಾಳುವ ಪ್ರೇಮಿಗಳು ನಲಿಸುತ್ತಿರೆ. ಆರತಿಯೇ ಕೊನೆಗೆ ಆ ಮದನ ನಗುತ್ತಿದೆ, ಕಳ್ಳು ಮುಳ್ಳಲ್ಲಿ ಮುಗಿಯಲು ಬಾಳವಾಯಿದೆ ಎನಿಸುತ್ತಿದೆ. ಲಾ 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 ಲಾ.
ಅಣ್ಣ ಅತ್ತಿಗೆ.
ಬಾ ಸೋದರ, ಏನಪ್ಪ ಊಟ ಉಪಚಾರವಿಲ್ಲದೆ ಇಷ್ಟೊತ್ತು ಎಲ್ಲಿಗೆ ಹೋಗಿದ್ದು? ಹೊಲದ ಕಡೆಗೆ ಏನಾದ್ರೂ ಹೋಗಿದ್ದೇನ?
ಹೌದಣ್ಣ, ಕರೆಂಟ್ ಹೋದ ತಕ್ಷಣ ನೀರು ಹಾಯಿಸೋದು ಬಿಟ್ಟು ತಾಸು ಹಿಂದೆನೆ ಬಂದೆ ನಾನು. ಆದ್ರ ನಾ ಬರೋದ್ರೊಳಗ ಊರಗಸಿ ಮುಂದೆ ದೊಡ್ಡ ಕುಸ್ತಿ ಕಣಾನ ಏರ್ಪಟ್ಟಿತ್ತಪ್ಪ, ನಾ ದೊಡ್ಡ ಕುಸ್ತಿ ಕಣಾನ ಏರ್ಪಟ್ಟಿತ್ತು.
ಅಂದರೆ ಆ ಕಡೆ ಕುಸ್ತಿ ನೀನೇನಪ್ಪ?
ಹೌದು ಅತ್ತಿಗೆ, ಆ ಕಣದಲ್ಲಿಯೇ ಕಡೆಗಡಿಯನ್ನು ನೋಡಿ ನನ್ನ ಮೈಯೆಲ್ಲ ರೋಮಾಂಚನಗೊಂಡು ಹನುಮ ಶಕ್ತಿಯ ಬಲ ನನ್ನ ಮೈಗೆ ಆವರಿಸಿದೆ. ನೀವು ಉಣಿಸಿದ ಈ ಕೈ ತುತ್ತಿನ ರಕ್ತ ಕೂಗಿ ಹೇಳಿತ್ತು, ಆ ಕಡೆಗಡಿಯನ್ನು ಬಗೆದು ಬಂಗಾರದ ಕಡೆ ಕೀಳೆಂದು.
ಏನ್ ಹೇಳ್ತಿ ಸಹೋದರ, ಊರಲ್ಲಿ ಜಾತ್ರೆ ಇಲ್ಲದೆ ಜಾತ್ರೆ ಇದ್ದಂತೆ ಐತಿ. ಅದು ನನಗೆ ತಿಳಿಯದೆ ಈ ಊರಲ್ಲಿ ಕುಸ್ತಿ ಇರ್ತೈತಿ ಸಹೋದರ.
ಈ ಊರಿಗೆ ದೊಡ್ಡವನಾದ ಸಿದ್ದನಗೌಡ ಆ ಕುಸ್ತಿ ಕಣವನ್ನು ಏರ್ಪಡಿಸಿದ ನನ್ನ. ಆ ಕುಸ್ತಿ ಕಣದಲ್ಲಿ ಆ ಗೌಡನ ಬಂಟ ಕರಿಯನೇ ನನ್ನ ಪಂದ್ಯದ ಕಡೆಗಡಿಯನ್ನ.
ಇದೇನು ಮೈದನ, ಆ ನೀಚನ ಗೌಡರ ಕಡೆಗೆ ನೀನೇದಿದ್ದೀಯ ಮೈದನ?
ಬಲರಾಮ, ಏನಪ್ಪ ಇದು ನಿನ್ನ ನಿಗೂಢವಾದ ರಹಸ್ಯದ ಮಾತು? ಏನಾಯ್ತೆಂದು ಬೇಗ ಹೇಳು ಸಹೋದರ.
ಜಿಲ್ಲಾ ಸಹಕಾರಿ ಬ್ಯಾಂಕ್ ಚುನಾವಣೆ ಅಭ್ಯರ್ಥಿಯಾದ ಆ ಗೌಡ ನಮ್ಮ ಭಾಗದ ಎಲ್ಲ ಸೊಸೈಟಿಯ ಅಧ್ಯಕ್ಷರನ್ನು ಕೂಡಿಸಿ ಮತಯಾಚಿಸಿದ. ಅಲ್ಲಿ ಅವರೆಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು. ಅದನ್ನು ಸಹಿಸದ ಆ ಗೌಡ ಅವರೆಲ್ಲರಿಗೂ ಜೀವ ಬೆದರಿಕೆ ಹಾಕಿದನನ್ನ.
ಮುಂದೇನಾಯ್ತು ಸಹೋದರ?
ಅದರಲ್ಲಿ ಒಬ್ಬಾತ ಎದ್ದು, ನಮಗೆ ಜೀವ ಬೆದರಿಕೆ ಹಾಕ್ತಿರೇನ್ರಿ? ನಮಗೂ ಸಂವಿಧಾನದ ಹಕ್ಕಿದೆ. ಇದೇನು ರಾಜ್ಯ ಮಹಾರಾಜರ ಆಳ್ವಿಕೆ ಅಲ್ಲ, ಇದು ಪ್ರಜಾಪ್ರಭುತ್ವ ಎಂದ. ಆಗ ಆ ಗೌಡ ಸಹಿಸದೆ ಆ ಕರಿಯನಿಂದ ಅವನನ್ನು ಸಾಯುವಂತೆ ಹೊಡೆಸಿಬಿಟ್ಟ, ನನ್ನ ಸಾಯುವಂತೆ ಹೊಡೆಸಿಬಿಟ್ಟ. ಆಗ ಅಲ್ಲಿದ್ದ ಜನರೆಲ್ಲರೂ ಹೆದರಿ ಓಡಿಬಿಟ್ಟರು. ಆಗ ಸಿದ್ದನಗೌಡ ಎದ್ದು, ಈತನ ಪರವಾಗಿ ಈ ಊರಿನಲ್ಲಿ ನನ್ನ ಕರಿಯನೊಂದಿಗೆ ಸೆಣಸಾಡುವ ಗಂಡಸು ಯಾರಾದ್ರೂ ಇದ್ರೆ ಬಂದಿರಲ, ಏಕೆ ಓಡ್ತೀರಾ ಹೇಡಿಯಾಗಿ ಅಂತ. ಆಗ ಆ ಕೂಗಿಗೆ ನಾನು ಎದ್ದು ಬಿಟ್ಟೆ, ನಾನು ಎದ್ದು ಬಿಟ್ಟೆ.
ನೋಡಪ್ಪ, ಅವನೊಬ್ಬ ಕೆಟ್ಟ ಕ್ರೂರಿ, ಅವನ ಮಾತಿಗೆ ನೀನು ಮೈದನ?
ಅವನೊಬ್ಬ ಕ್ರೂರಿಯಾದರೇನು, ಕೌರವ ದುರ್ಯೋಧನಾದರೇನು, ಆತ ನನ್ನ ನೋಡಿ ಏನಂದ ಗೊತ್ತೇನನ್ನ? ಏನಲೇ ರಾಮಲಿಂಗನ ತಮ್ಮ ರಣ ಹೇಳಿ, ನೀನು ಎದ್ದು ಏನಲೇ ನನ್ನ ಕರಿಯನ್ನು ಹೊಡೆಯಕ ಬಾರಲ ನಿಮ್ಮಪ್ಪಗ ಹುಟ್ಟಿದ ಮಗ ಆಗಿದ್ದಾರೆ ಅಂದ. ತನ್ನ ಮೀಸೆ ಮೇಲೆ ಕೈ ಎಳೆದ ಅಣ್ಣ.
ದೊಡ್ಡ ಮೈದ್ರ, ಅಪ್ಪ ಹುಟ್ಟಿದ ಮಗ ಆಗಿ ಸೊಟ್ಟು ಹೊಡೆದು ಮನೆಗೆ ಬಂದಿದ್ದೀಯಲ್ಲ.
ಶೆಟ್ಟು ಹೊಡೆಯೋದೇನು ಅತ್ತಿಗೆ, ಚಟ್ಟನೆ ಗೌಡನ ಮುಂದೆ ಎದ್ದು ನಿಂತು ನಾನು ಪ್ರತಿ ಮೀಸೆ ತಿರುವೆ ಆ ಕರಿಯನ ಕೈ ಹಿಡಿದು ಶೆಟ್ಟು ಬಾರಿಸಿ ಆ ಗೌಡನಿಗೆ ಹೇಳಿದೆ, ಏ ಗೌಡ, ನಿಮ್ಮಪ್ಪಗ ಹುಟ್ಟಿದ ಮಗ ನೀನಾಗಿದ್ದರೆ ನಿನ್ನ ಕರಿಯನ ಕೈ ಹಿಡಿದು ನೀನ್ ನೋಡ್ತಾ ಇರು ಅಂದವನೇ. ಒಂದೇ ಕ್ಷಣದಲ್ಲಿ ಆ ಕರಿಯನನ್ನು ಒತ್ತು ಕೆಡವಿ ರಕ್ತ ಕುಡಿತೀನಿ ಅಂದವನೇ ಹತ್ತಾರು ಸಾರಿ ಎತ್ತಿ ಅವನನ್ನು ನೆಲಕ್ಕೆ ತಿರುವಿ ಒಗೆದು ನಂತರ ಕರಿಯನ ಎದೆಯ ಮೇಲೆ ಕಾಲಿಟ್ಟು ಕೂಗಿ ಹೇಳಿದೆ ಗೌಡನಿಗೆ, ಲೇ ಗೌಡ, ನಿಮ್ಮಪ್ಪಗ ಹುಟ್ಟಿದ ಮಗ ಆಗಿದ್ದರೆ ನೀನು ಬಂದು ಬಿಡಲ ನನ್ನ ಜೋಡಿ ಕುಸ್ತಿಗೆ ಅಂದೆ. ಹೋಗ ಅಲ್ಲಿದ್ದ ಜನ ನನ್ನನ್ನು ಎತ್ತಿ ಕೂಗಿದರು, ಇದು ಸಂಗೊಳ್ಳಿ ರಾಯಣ್ಣನ ವಂಶದ ಕುಡಿ, ಇದು ಕುರುಬರ ಹುಲಿ ಎಂದು ಎತ್ತಿ ಕೂಗಿದರನ್ನ ಎತ್ತಿ ಕೂಗಿದರು.
ಸಹೋದರ ಸಹೋದರ, ಈ ಸುದ್ದಿ ಕೇಳಿ ನನಗ ಮೂರು ಲೋಕ ನನ್ನ ತಲೆ ಮ್ಯಾಗ ಬಿದ್ದಂಗಾಯ್ತಲ್ಲಪ್ಪ, ನನ್ನ ತಲೆ ಮ್ಯಾಗ ಬಿದ್ದಂಗಾಯ್ತು.
ನೋಡಿ ಸ್ವಾಮಿ, ನೀವೇಕೆ ಹೆದರ್ತಾ ಇದ್ದೀರಾ? ಗೆದ್ದೋಡು ಬೇರೆ ಯಾರಲ್ಲ, ನನ್ನ ಮೈದ್ನ. ಅಂತ ಒಳ್ಳೆಯವರಿಗೆ ಅಂತವರಿಗೆ ಶಿಕ್ಷೆ ಆಗ್ಲೇಬೇಕು. ಪಶ್ಚಾತ್ತಾಪ ಕಟ್ಟಿದ ಬುದ್ಧಿ ಅವ್ರಿಗೆ.
ಹೌದಣ್ಣ, ಅತ್ತಿಗೆಯ ಮಾತಿನಲ್ಲಿ ನಿಜವಿದೆ. ಮಾಡಿದವರಿಗೆ ಮಾಡಿ ತೋರಿಸಬೇಕೆನ್ನುವ ಸುಭಾಷ್ ಚಂದ್ರ ಬೋಸರ ಮಾತು, ಮಾಡು ಇಲ್ಲವೇ ಮಡಿ ಎನ್ನುವ ಗಾಂಧೀಜಿಯ ಮಾತು ಸತ್ಯವಾಗಬೇಕಾದ್ರೆ ನನ್ನಂತ ಯುವ ಶಕ್ತಿಗಳು ಎದ್ದು ಮುಂದೆ ಬರಲೇಬೇಕನ್ನ. ಅಂದಾಗ ಇದು ಗಾಂಧಿಯ ರಾಮರಾಜ್ಯವಾಗುತ್ತದೆ, ಇಲ್ಲ ಅಂದ್ರೆ ಇದು ರಾವಣ ರಾಜ್ಯವಾಗುತ್ತದೆ, ರಾವಣ ರಾಜ್ಯವಾಗುತ್ತದೆ.
ಓದುವ ವಿಚಾರದಲ್ಲಿಯೇ ಇವನ್ನೆಲ್ಲ ತಿಳಿಯಬೇಕನ್ನ. ಅಣ್ಣನ ಮಾತಿನಲ್ಲಿ ಸತ್ಯಾಂಶವಿದೆ. ಜೀವ ಶಕ್ತಿಯೇ ವಿದ್ಯುತ್ ಶಕ್ತಿ ಎಂದು ಸ್ವಾಮಿ ಯೋಗಾನಂದರು ಹೇಳಿದ್ದಾರೆ.
ವಾ ಸೋದರ, ನಿನ್ನ ಡಿಗ್ರಿ ಅಭ್ಯಾಸ ಮುಗಿಯಿತಲ್ಲವೇ?
ಪ್ರಥಮ ರ್ಯಾಂಕ್ ಬರುವ ಹಂತದಲ್ಲಿದ್ದೇನನ್ನ, ಅದು ನಿಮ್ಮ ಆಶೀರ್ವಾದ.
ಹೇಳಪ್ಪ ನಮ್ಮ ಆಶೀರ್ವಾದ ನೋಡು, ಈ ಮಹಾನುಭಾವರ ಆಶೀರ್ವಾದ ದೊಡ್ಡದಪ್ಪ. ನಾವೆಲ್ಲ ನಿಂತ ನೆಲ ಬಿತ್ತು ಹೊಲ, ನಮ್ಮೆಲ್ಲ ತೋಳಿನ ಬಲ ಈ ಮಹಾನ್ ಭಾರತಪ್ಪ.
ಹೌದಣ್ಣ, ಪ್ರವೀಣರು ಕೂಡ ಪದೇ ಪದೇ ಇವರದೇ ಹೇಳುತ್ತಾರೆ, ಇವರು ಅತಿ ಎಂತ ಘನ ಕಾರ್ಯ ಮಾಡಿದ್ದಾರೆಂದು. ಒಂದು ಸಲ ಸವಿಸ್ತಾರವಾಗಿ ನನಗೆ ಹೇಳಿಬಿಡಣ್ಣ.
ಅದೆಲ್ಲ ಈಗಲ್ಲ ಸಹೋದರ, ಅದಕ್ಕೊಂದು ಸಮಯ ಬರುತ್ತದೆ, ನಾನೆಲ್ಲ ಅದನ್ನ ಸವಿಸ್ತಾರವಾಗಿ ಹೇಳುತ್ತೇನೆ.
ಹಾಗಾದರೆ ಅಂಥವರ ಹೊಟ್ಟೆಯಲ್ಲಿ ಹುಟ್ಟಿದ ಈ ನನ್ನ ಅತ್ತಿಗೆ ಪುಣ್ಯವತಿಯೇ ಸರಿ.
ಸಹೋದರ, ನಿಮ್ಮತ್ತಿಗೆಯನ್ನು ಪಡೆದದ್ದು ನಮ್ಮೆಲ್ಲರ ಸೌಭಾಗ್ಯಪ್ಪ. ಈ ಮನೆ ಬೆಳಕು ಕೊಡೋಕೆ
ಇರಲಿ, ಅದನ್ನೇ ಇಷ್ಟು ಬೇಗನೆ ಬಾಯಿಂದ ಕೇಳಬೇಕೆಂಬ ಆಸೆ ನಿಮಗೆ ಇರಲಿ. ಈ ಸಂತೋಷಕ್ಕೆ ನಾವೆಲ್ಲರೂ ಹಾಡಿನ ನಂತರ ನಂತರ ಎಲ್ಲರೂ ಸೇರಿ ಪ್ರಸಾದ ಮಾಡೋಣ.
ಅದು ನಮ್ಮೆಲ್ಲರ ಭಾಗ್ಯವೇ ಸರಿ ಅತ್ತಿಗೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು ಕಷ್ಟ ಸುಖವ ನೋವು ನಲಿವು ಎಲ್ಲ ದೇವರ ಕೊಡುಗೆಯು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಷ್ಟ ಸುಖವ ನೋವು ನಲಿವು ಎಲ್ಲ ದೇವರ ಕೊಡುಗೆಯು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನಮ್ಮ ಮಾತ್ರವು.
ನಡಿಬೇಕ್ರ, ಒಳಗಡೆ ಹೋಗಿ ಎಲ್ಲರೂ ಸೇರಿ ಪ್ರಸಾದ ಮಾಡೋಣ.
ತುಂಬಾ ಹಸಿವಾಗಿದೆ, ನಡೆಯಮ್ಮ.
ಆಯ್ತು ಶಾಂತ, ನಡೆ.
ಬಾರಪ್ಪ, ಹೋಗೋಣ.